नरेंद्र ಮೋದಿ ಕೆ, ಅಟಲ್ ಬಿಹಾರಿ ವಾಜಪೇಯಿ ಕೆ, ಸುಷ್ಮಾ ಸ್ವರಾಜ್ ಕೆ, ಎಲ್.ಕೆ. ಅಡ್ವಾಣಿ ಕೆ, ಯಡಿಯೂರಪ್ಪ ಕೆ, ನಳಿನ್ ಕುಮಾರ್ ಕಟೀಲ್ ಕೆ, ಬ್ರಿಜೇಶ್ ಚೌಟಾನ್ ಕೆ, ಎಸ್ ಕೆ. ಅದು ನಮಗೆ ಯಾವುದು ಕೂಡ ಲೆಕ್ಕಕ್ಕಿಲ್ಲ. ಯಾಕೆ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ, ಆದರೆ ಅವರಿಗೆ ಯಾವುದೇ ಒಂದು ಭಾಗದಲ್ಲಿ ಕೂಡ ಅವರ ಅಧ್ಯಕ್ಷರುಗಳು ಮಂಡಲ ಅಧ್ಯಕ್ಷರು ಇರುವಂಥ ಕ್ಷೇತ್ರದಲ್ಲಿ ಕೂಡ ಅವರಿಗೆ ಸ್ಥಾನವನ್ನು ಗಿಟ್ಟಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ವಿಶ್ವಾಸಕ್ಕೆ ದ್ರೋಹ ಮಾಡತಕ್ಕಂಥ ರೀತಿಯಲ್ಲಿ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಉಂಟು. ಯಾವುದೇ ಗ್ಯಾರಂಟಿಗಳು ಇವತ್ತು ಪ್ರತಿಫಲವನ್ನು ಕೊಡ್ತಾ ಇಲ್ಲ. ಇವತ್ತು ಎಲ್ಲ ಜನಸಾಮಾನ್ಯರಿಗೆ ಕೂಡ ಬಿಜೆಪಿ ಬೇಕು ಅಂತ ಹೇಳುವಂಥದ್ದು ಇದೆ. ಅದರ ಆಧಾರದಲ್ಲಿ ಇವತ್ತು ಓಟು ಕೊಡುವ ಮೂಲಕ ನಮ್ಮ 12 ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಟ್ಟಿದ್ದೀರಿ. ವಿಶೇಷವಾದಂತಹ ಒಂದು ಅಭಿನಂದನೆಗಳನ್ನು ಈ ಸಂದರ್ಭ ಸಲ್ಲಿಸ್ತಾ, ಆಡಳಿತ ಮಂಡಳಿಯ ಒಂದು ಚುನಾವಣೆ ಸಂದರ್ಭದಲ್ಲಿ ಆರಕ್ಷಕ ಠಾಣೆಯಾಗಿರ್ಬೋದು ಅಥವಾ ಅಲ್ಲಿ ಬಂದು ಒಳ್ಳೆ ರೀತಿಯಲ್ಲಿ ನೌಕರ ವೃಂದದವರು ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಯಾವುದೇ ಒಂದು ರೀತಿಯ ಗೊಂದಲಗಳಾಗದೆ ಒಳ್ಳೆ ರೀತಿಯ ಕಾರ್ಯವನ್ನ ನಡೆಸಿಕೊಟ್ಟಂತ ಎಲ್ಲ ನೌಕರ ವೃಂದದವರಿಗೆ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೊಮ್ಮೆ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ವಿಶೇಷವಾಗಿ ಮಾತಾ ಭಗೀರಥಿ ಕೂಡ ನಾನು ವೈಯಕ್ತಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಅಧ್ಯಕ್ಷರೇ, ಹಿರಿಯರಾದ ಬಿ.ಕೆ. ಬೆಳ್ಳಪ್ಪಗೌಡ್ರೆ ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಕಾರ್ಯಕರ್ತ ಬಂಧುಗಳೇ, ನೂತನವಾಗಿ ಆಯ್ಕೆಯಾದಂತ 12 ಜನ ನಿರ್ದೇಶಕರೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಮಂಡಲ ಅಧ್ಯಕ್ಷರು ಹೇಳಿದಂತ ಕಳೆದ ಈ ಬಾರಿ ಎಲ್ಲ ಕಡೆಗಳಲ್ಲೂ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸ್ತಾ ಬಂದಿದೆ. ಗುತ್ತಿಗಾರು ಕಳೆದ 30 ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಸತತವಾಗಿ ಆಡಳಿತವನ್ನು ಹಿಡಿತಾ ಗುತ್ತಿಗಾರಲ್ಲಿ ಮಾದರಿಯಾಗಿ ಬಹಳಷ್ಟು ರೀತಿಯ ಕಾರ್ಯಗಳನ್ನು ಮಾಡಿದ್ದಾರೆ. ಮಂಡಲ ಅಧ್ಯಕ್ಷರು ಹೇಳಿದ್ರು, ಕಳೆದ 30 ವರ್ಷಗಳಿಂದ ಇಡೀ ರಾಜ್ಯದಲ್ಲಿ ಪೆಟ್ರೋಲ್ ಬಂಕ್ ಮಾಡ್ಲಿಕ್ಕೆ ಆಗದಂತ ಸಂದರ್ಭದಲ್ಲಿ ಗುತ್ತಿಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಪೆಟ್ರೋಲ್ ಬಂಕ್ ಅನ್ನು ನಾವು ಮಾಡಿದ್ದೇವೆ. ಇವತ್ತು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮಾಡಿದೆ. ಇವತ್ತು ಸಹಕಾರಿ ಸಂಘದಲ್ಲಿ ಅಭೂತಪೂರ್ವವಾದಂತಹ ಬೆಳವಣಿಗೆ. ಇಲ್ಲಿರುವಂತಹ ಯಾವುದೇ ನಿರ್ದೇಶಕರು, ನಾವೆಲ್ಲ ಹಿಂದೆ ನಿರ್ದೇಶಕರಾಗಿದ್ದೆವು. ಈಗಿರುವ ಎಲ್ಲ 6 ಜನ ನಿರ್ದೇಶಕರು ಹೊಸಬರಿದ್ದಾರೆ, 6 ಜನ ನಿರ್ದೇಶಕರು ಹಳಬರಿದ್ದಾರೆ. ಯಾರು ಸಹ ಈ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಯಾವುದೇ ರೀತಿಯ ಇದನ್ನು ಮಾಡದೆ ಪಾರದರ್ಶಕತೆಯಲ್ಲಿ ಮಾಡಿದ್ದಾರೆ. ಒಂದು ರೀತಿಯ ಒಂದು ಮನವಿಯಲ್ಲಿ ನಾನು ಆಲೋಚನೆ ಮಾಡಿದೆ, ಇದರೊಳಗೆ ಒಂದು ಹಿಡನ್ ಎಜೆಂಡಾ ಇದೆ ಅಂತ. ಖಂಡಿತವಾಗಿ ಇದರೊಳಗೆ ಯಾವುದೇ ಹಿಡನ್ ಎಜೆಂಡಾ ಇಲ್ಲ. ಸೊಸೈಟಿಯ ಒಳಗಡೆ ಏನನ್ನು ಸೊಸೈಟಿಯ ರೈತರಿಗೆ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದನ್ನು 100% ನ್ಯಾಯೋಚಿತವಾಗಿ ಮಾಡುವಂತ ಕೆಲಸ, ರೈತರಿಗೆ ಸಲ್ಲಿಸುವ ಕೆಲಸವನ್ನು ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಆ ರೀತಿಯ ಕೆಲಸಕ್ಕೆ ಇವತ್ತು ಜನ ನಮಗೆ ಮನ್ನಣೆ ಕೊಟ್ಟಿದ್ದಾರೆ. ಇವತ್ತು ಅಭೂತಪೂರ್ವವಾದಂತಹ ಜಯವನ್ನು ಗಳಿಸಲಿಕ್ಕೆ ನಮಗೆಲ್ಲ ಸಾಧ್ಯ ಆಗಿದೆ. ಇವತ್ತು ಸುಮಾರು 500ಕ್ಕಿಂತಲೂ ಹೆಚ್ಚು ಮತಗಳ ಅಂತರದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಗೆಲ್ಲಲಿಕ್ಕೆ ಇವತ್ತು ಸಾಧ್ಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಆ ರೀತಿಯ ಜನ ಇವತ್ತು ನಮ್ಮೊಂದಿಗೆ ಚುನಾವಣೆಯಲ್ಲಿ ಸ್ಪಂದಿಸಿದ್ದಾರೆ. ಗುತ್ತಿಗಾರಲ್ಲಿ ಹೇಳಿ ಕೇಳಿ ಬಿಜೆಪಿಯ ಭದ್ರಕೋಟೆ. ಇವತ್ತು ಎಲ್ಲರೂ ಬಿಜೆಪಿಯೊಂದಿಗೆ ತಾವುಗಳು ಕೆಲಸ ಮಾಡಿದ ಕಾರ್ಯಕರ್ತರ ಪರಿಶ್ರಮದಿಂದ, ಯಾವುದೇ ವ್ಯಕ್ತಿಗಳು ಇಲ್ಲಿ ಬಿಜೆಪಿಯ ಕಾರ್ಯಕರ್ತರ ಪರಿಶ್ರಮ ಇರುವ ಕಾರ್ಯಕರ್ತರ ಶ್ರಮದ ಫಲವಾಗಿ ಈ ರೀತಿಯ ಮತದಾನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಯಿತು. ಯಾಕಂದ್ರೆ ಇವತ್ತಿನಿಂದ ಹಿಂದಿನಿಂದ ಇವತ್ತಿನವರೆಗೆ ಈ ಪಕ್ಷವನ್ನು ಕಟ್ಟಿದ್ದು ಪಕ್ಷ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು, ಅದರ ಆಸ್ತಿ. ಆ ಕಾರ್ಯಕರ್ತರ ಪ್ರತಿಫಲದಿಂದ ನಾವೆಲ್ಲ ಇವತ್ತು ಲೀಡರ್ಗಳಾಗಿ ಬೆಳಿಲಿಕ್ಕೆ ಆಗಿದೆ ಮತ್ತು ಹಾಗೆ ಇದರಲ್ಲಿ ಗೆಲ್ಲಲಿಕ್ಕೆ ಆಗಿದೆ. ಇವತ್ತು ಕಾರ್ಯಕರ್ತರ ಪರಿಶ್ರಮಕ್ಕೆ ನಾವೆಲ್ಲ ಮತದಾರ ಬಂಧುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಒಂದು ರೀತಿಯಲ್ಲಿ ಚುನಾವಣೆಯಲ್ಲಿ ಇವತ್ತು ಎಲ್ಲರೂ ಅಭೂತಪೂರ್ವವಾಗಿ ಇವತ್ತು ನಾವು ಗೆಲ್ಲಿದ್ದೇವೆ, 12ಕ್ಕೆ 12 ಸಾಲ. ಮುಂದಿನ ದಿನಗಳಲ್ಲಿ ಈ ಸಹಕಾರಿ ಸಂಘವನ್ನು ಇನ್ನೂ ಉನ್ನತಿಗೆ ಕೊಂಡೋಗುವಂತ ಕೆಲಸ ಈ ಸಂಘ ಮಾಡುತ್ತದೆ ಅಂತ ಹೇಳಿ ಈ ಕಾರ್ಯಕ್ಕೆ ಭಗವಂತ ನಿಮಗೆಲ್ಲ ಶಕ್ತಿ ಕೊಡ್ಲಿ. ಮುಂದೆ ಈ ಸಹಕಾರಿ ಸಂಸ್ಥೆ ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಒಂದು ಸಹಕಾರಿ ಸಂಘ ಅಂತ ಹೇಳುವಂತ ಹೊರಹೊಮ್ಮುವ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳನ್ನು ತಾವುಗಳು ಮಾಡಿ ನಿಮಗೆ ಶುಭವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಭಾರತೀಯ ಜನತಾ ಪಾರ್ಟಿ ಕೆ ಒಂದೇ ಒಂದೇ. ಗುತ್ತಿಗಾರು ಪ್ರಾಥಮಿಕ ಕೃಷಿ ಪತ್ತಿನ ಚುನಾವಣೆ 2025 ಇದರ ಅಭೂತಪೂರ್ವ ಗೆಲುವಿಗೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟ್ ಒಳಲಂಬೆ ಅವರೇ, ನಮ್ಮ ಪಕ್ಷದ ಹಿರಿಯ ನೇತಾರರಾಗಿರ್ತಕ್ಕಂಥ AV ತೀರ್ಥರಾಮರವರೇ, ಈ ಪಕ್ಷವನ್ನ ಒಂದು ತಳಮಟ್ಟದಿಂದ ಬೆಳೆಸಿ ಕಾರ್ಯಕರ್ತರನ್ನ ಈ ಮಟ್ಟಕ್ಕೆ ತಂದು ಬೆಳೆಸಿರ್ತಕ್ಕಂಥ ನಮ್ಮೆಲ್ಲರಿಗೂ ಹಿರಿಯರಾಗಿರ್ತಕ್ಕಂಥ BK ಬೆಳ್ಳಪ್ಪಗೌಡರವರೇ, ಹಿರಿಯರಾಗಿರ್ತಕ್ಕಂಥ ಮುಳಿಯ ತಿಮ್ಮಪ್ಪಯ್ಯರವರೇ, ಹಾಗೇನೆ ಕೇಶವ ಭಟ್ರವರೇ, ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಕಾಂತ್ ಮಾವಿನಕಟ್ಟ ಅವರೇ, ಸೇರಿರ್ತಕ್ಕಂಥ ಎಲ್ಲ ಶಕ್ತಿ ಕೇಂದ್ರದ ಪ್ರಮುಖರೇ, ನೂತನ ಎಲ್ಲ ಅಧ್ಯಕ್ಷ ಕಾರ್ಯದರ್ಶಿಗಳೇ, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮೆಲ್ಲ ನೂತನ ನಿರ್ದೇಶಕರುಗಳೇ, ಕಾರ್ಯಕರ್ತ ಬಂಧುಗಳೇ, ಬಹುಶಃ ಹೇಳುವುದು ಒಂದು ಮಾಡುವುದು ಒಂದು ಆಗಬಾರದು.
ಯುವ ಮೋರ್ಚಾ.
ಬಹುಶಃ ಭಾರತೀಯ ಜನತಾ ಪಾರ್ಟಿ ಹೇಳುವುದು ಒಂದು, ಅದನ್ನು ಮಾಡುವುದು ಕೂಡ ಅದನ್ನೇ. ಆದ ಕಾರಣ ಹೇಳುವುದು ಒಂದು ಮಾಡುವುದು ಒಂದು ಭಾರತೀಯ ಜನತಾ ಪಾರ್ಟಿಯ ಜಾಯಮಾನ ಅಲ್ಲ.
ನಿಜ
ಬಹುಶಃ ನಮಗೆಲ್ಲರಿಗೂ ಗೊತ್ತಿದೆ, ಮೊಳಹಳ್ಳಿ ಶಿವರಾಯರ ಹೆಸರನ್ನ ನೆನಪಿಸಿಕೊಳ್ತಾ ಇದ್ದಾರೆ, ಕುಲ್ಲಡ್ಕ ರಾಮಚಂದ್ರ ಭಟ್ರವರ ಹೆಸರನ್ನ ನೆನಪಿಸಿಕೊಳ್ತಾ ಇದ್ದಾರೆ.
ನಿಜ, ಚಪ್ಪಾಳೆ ಹೊಡಿಬೇಕು.
ಬಹುಶಃ ಯಾರ ಹೆಸರನ್ನ ನೆನಪಿಸಿಕೊಳ್ತಾ ಇದ್ದಾರೋ ಅವರ ವಿಚಾರಕ್ಕೆ ನೈಜತೆಯನ್ನ ತುಂಬುವಂತ ವಿಚಾರವನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಒಂದು ಸಹಕಾರ ಸಂಘ ಆವತ್ತಿನಿಂದ ಇವತ್ತಿಗೆ ಮಾಡ್ತಾ ಬರ್ತಾ ಇದೆ. ಬಹುಶಃ ಹೇಳುವುದು ಮಾತ್ರ ಸಾಧ್ಯ ಇಲ್ಲ. ನನ್ಗೆ ಗೊತ್ತಾಗುತ್ತಾ ಇದೆ, ಇವತ್ತು ಪಾರದರ್ಶಕವಾದ ಆಡಳಿತವನ್ನ ಬಯಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಮನವಿಯಲ್ಲಿ ನೋಡಿದರೆ ನಾನು ನಿಮ್ಮನ್ನ ಕೇಳ್ತಾ ಇದ್ದೇನೆ, ಯಾವ ರೀತಿಯ ಪಾರದರ್ಶಕತೆ ಬೇಕು? ಕಳೆದ 5 ವರ್ಷದಿಂದ ಯಾವ ರೀತಿ ಪಾರದರ್ಶಕ ಆಡಳಿತವನ್ನ ನಡೆಸ್ತಾ ಇದ್ದಾವೆ, ಅದಕ್ಕಿಂತ ಹಿಂದಿನಿಂದ ಇವತ್ತಿನವರೆಗೆ ಯಾವ ರೀತಿಯ ಪಾರದರ್ಶಕತೆ ಬೇಕು ಅನ್ನುವಂಥದ್ದನ್ನ ನಮ್ಮ ತೆರೆದ ಕನ್ನಡಿಯಂತೆ ಇವತ್ತು ಸಹಕಾರಿ ಸಂಘವನ್ನ ನಡೆಸ್ತಾ ಬಂದಿದ್ದೇವೆ. ಬಹುಶಃ ವಿಚಾರವನ್ನ ಹೇಳುವಾಗ ನೈಜ ವಿಚಾರಗಳನ್ನ ಜನರ ಮುಂದೆ ಇಡಬೇಕು. ಜನರನ್ನ ಮೋಸ ಮಾಡಿ ಮತ ಗಳಿಸ್ತೇವೆ ಅಂತ ಹೇಳಿದ್ರೆ ಖಂಡಿತವಾಗಿ ಇದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಮತದಾರರು, ಕಾರ್ಯಕರ್ತರು ಇವತ್ತು ತೋರಿಸಿಕೊಟ್ಟಿದ್ದಾರೆ.
ಬಹುಶಃ ನಮಗೆಲ್ಲರಿಗೂ ಗೊತ್ತಿದೆ, ಹಿರಿಯರಾಗಿರ್ತಕ್ಕಂಥ ಮುಳಿಯ ತಿಮ್ಮಪ್ಪಯ್ಯರವರು ಈ ಸಹಕಾರಿ ಸಂಘದ ನೇತೃತ್ವವನ್ನು ವಹಿಸಿರ್ತಕ್ಕಂಥವರು. ಅಂಬೆಕಲ್ಲು ಎನ್ ಶಿವಪ್ರಸಾದ್ ರವರು ಈ ಸಂಘದ ನೇತೃತ್ವವನ್ನು ವಹಿಸಿದರು. ಆನಂತರ BK ಬೆಳ್ಳಿಯಪ್ಪರವರು 2 ಬಾರಿ 3 ಬಾರಿ ಈ ಸಂಘದ ಅಧ್ಯಕ್ಷತೆಯನ್ನು ವಹಿಸಿದರು. AV ತೀರ್ಥರಾಮರು ಇರ್ಬೋದು, ಮುಳಿಯ ಕೇಶವ ಭಟ್ರು ಇರ್ಬೋದು. ಬಹುಶಃ ಒಬ್ಬರಿಂದ ಒಬ್ಬರು ಕಳೆದ ಅವಧಿಯಲ್ಲಿ ನಾನು 5 ವರ್ಷಗಳ ಅವಧಿ ಅಧ್ಯಕ್ಷನಾಗಿ ಸೇವೆ ಮಾಡುವಂತ ಅವಕಾಶವನ್ನು ನಮಗೆ ಕೊಟ್ಟರು. ಬಹುಶಃ ಅಧ್ಯಕ್ಷ ಅಧಿಕಾರ ಎಲ್ಲ ನಮಗೆ ಇರುವಂತದ್ದು ಅಥವಾ ನಿರ್ದೇಶಕ ಅಧಿಕಾರ ಅಲ್ವಂಥದ್ದು, ನಮಗೆ ಜನರಿಗೆ ಸೇವೆ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಇವತ್ತು ಪಕ್ಷ ಕೊಡ್ತಿದೆ, ಕಾರ್ಯಕರ್ತರು ಕೊಟ್ಟಿದ್ದಾರೆ. ಬಹುಶಃ ಆ ಜವಾಬ್ದಾರಿಯನ್ನ ಅಂದಿನಿಂದ ಇಂದಿನವರೆಗೆ ನಾವು ವಿವರಿಸ್ತಾ ಬಂದಿದ್ದೇವೆ. ಬಹುಶಃ ಇದಕ್ಕಾಗಿ ಇವತ್ತು ಜನ ಮನ್ನಣೆಯನ್ನು ಕೊಟ್ಟಿದ್ದಾರೆ. ಇಡೀ ಕ್ಷೇತ್ರದಲ್ಲಿ ಎಲ್ಲ ಕಡೆ 25-30 ವರ್ಷ ಆಗಿರ್ತಕ್ಕಂಥ ಆಡಳಿತವನ್ನ ಇವತ್ತು ನೆನೆಗುದಿಗೆ ಬೀಳಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಅಧಿಕಾರವನ್ನು ತಗೊಳ್ತಾ ಇದೆ. ಅದೇ ರೀತಿ ಗುತ್ತಿಗಾರಿನಲ್ಲಿ ಇವತ್ತು ಆವತ್ತಿನಿಂದ ಇವತ್ತಿನವರೆಗೆ ಜನಮಾನಸದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಬಂದಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷದ ಕಾರ್ಯಕರ್ತರು ಮತ್ತು ಕೆಲಸ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಗುತ್ತಿಗಾರು ಪ್ರಾಥಮಿಕ ಸಹಕಾರಿ ಸಂಘ ಮತ್ತೆ ಎಲ್ಲ ಸ್ಥಾನಗಳನ್ನ ಗೆದ್ದು ನಾವು ಒಳ್ಳೆಯ ಕೆಲಸವನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಎತ್ತಿ ತೋರಿಸುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದಾನೆ. ಬಹುಶಃ ನಮ್ಮೆಲ್ಲ ಕಾರ್ಯಕರ್ತರು, ನಿರ್ದೇಶಕರಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇದ್ರೂ ಕೂಡ ಪಕ್ಷದ ನೇತೃತ್ವದಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಡೀತದೆ. ಪಕ್ಷ ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಇಡೀ ದೇಶದಲ್ಲಿ ಯಾವ ಯಾವ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ಹಿಂದುತ್ವದ ಪೂರಕವಾಗಿ ಕೆಲಸವನ್ನು ಮಾಡ್ತಾ ಇರುವಂತ ನೋಡ್ತಾ ಇದ್ದೇವೆ. ಬಹುಶಃ ಮುಂದಿನ ದಿನಗಳಲ್ಲಿ ಕೂಡ ರಾಷ್ಟ್ರೀಯ ವಿಚಾರಧಾರೆಗಳನ್ನು ಮುಂದಿಟ್ಟುಕೊಂಡು, ರಾಷ್ಟ್ರೀಯ ಐಕ್ಯತೆಯನ್ನು ಮುಂದಿಟ್ಟುಕೊಂಡು ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂತ ಕೆಲಸ ಕಾರ್ಯಗಳನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಗುತ್ತಿಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಈ ಚುನಾವಣೆಯ ವಿಜಯೋತ್ಸವದ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂತ ಬಿಜೆಪಿ ಸುಳ್ಯ ಮಂಡಲದ ಅಧ್ಯಕ್ಷರಾಗಿರುವಂತಹ ಶ್ರೀ ವೆಂಕಟ್ ಒಳಲಂಬೆ ಇವರಿಗೆ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಉಪಸ್ಥಿತರಿರುವಂತಹ AV Tirtharam ಅವರು, ಬಿಜೆಪಿಯ ಹಿರಿಯ ನಾಯಕರು, ಇವರಿಗೆ ಕೂಡ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು, ಭಾಜಪದ ಪ್ರಮುಖರು ಆಗಿರುವಂತಹ ಕಡ್ತಲ್ ಗಜೆ ಬೆಳ್ಳೆಪ್ಪಗೌಡ ಅವರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಸಹಕಾರಿ ಸಂಘದ ಚುನಾವಣೆಯಲ್ಲಿ ನೂತನವಾಗಿ ಆಯ್ಕೆಯಾದಂತ ಎಲ್ಲ ನಿರ್ದೇಶಕರಿಗೆ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈ ಎಲ್ಲ ಗೆಲುವಿಗೆ ರೂವಾರಿಗಳಾದಂತಹ ನಮ್ಮ ಆತ್ಮೀಯ ಕಾರ್ಯಕರ್ತ ಮಿತ್ರರಿಗೆ ಕೂಡ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಪತ್ರಕರ್ತ ಮಿತ್ರರಿಗೂ ಕೂಡ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಈ ಚುನಾವಣೆಯ ನಿರ್ವಹಣೆಯಲ್ಲಿ ಸಹಕರಿಸಿದಂತ ಆರಕ್ಷಕ ಠಾಣೆಯ ಅಧಿಕಾರಿಗಳಿಗೆ ಕೂಡ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈ ಚುನಾವಣೆ ಸುಸೂತ್ರವಾಗಿ ನಡೀಲಿಕ್ಕೆ ಕಾರಣವಾದಂತ ಎಲ್ಲ ಚುನಾವಣಾ ಅಧಿಕಾರಿಗಳಿಗೆ, ಅದೇ ರೀತಿ ನಮ್ಮ ಗುತ್ತಿಗಾರು ಸಹಕಾರಿ ಸಂಘದ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಕೂಡ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ನಮ್ಮೊಂದಿಗೆ ಇವತ್ತು ಉಪಸ್ಥಿತರಿರುವಂತ ಮಾಜಿ ನಿರ್ದೇಶಕರುಗಳು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ನಮ್ಮೆಲ್ಲ ಮಾತಾ ಭಗಿನಿಯರಿಗೆ ಕೂಡ ಆತ್ಮೀಯವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೆ ಕೂಡ ಈ ಮೂಲಕ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.